ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಅಂತೂ ಇಂತೂ ಈ RahulGandhi ಅವರ ವೆಲ್ತ್ ರೀಡಿಸ್ಟ್ರಿಬ್ಯೂಷನ್ ಪ್ರಾಜೆಕ್ಟ್ ಇದೆಯಲ್ಲ, ಇದರ ಹಿಂದಿರುವಂಥ ವಿಧ್ವಂಸಕ ಶಕ್ತಿಗಳು ಯಾವುವು, ಭಾರತವನ್ನು ನಾಶ ಮಾಡಲಿಕ್ಕೆ ಈ ರೀತಿ ಯತ್ನಿಸ್ತಾ ಇರುವಂಥವ್ರು ಯಾವುವು ಅನ್ನುವುದು ಸ್ಪಷ್ಟವಾಗಿ ಹೋಗಿದೆ. ನಿಮ್ಗೆ ಈಗಾಗಲೇ ಗೊತ್ತು, ಈತನ ಜೊತೆ ಒಂದು ಥಿಂಕ್ ಟ್ಯಾಂಕ್ ಕೆಲಸ ಮಾಡುತ್ತೆ ಅಮೆರಿಕ ಯುನೈಟೆಡ್ ಕಿಂಗ್ಡಮಲ್ಲಿ. ಈತ ಅಲ್ಲಿ ಹೋಗಿ ಫೀಡ್ ಮಾಡಿಸ್ಕೊಂಡ್ ಬರ್ತಾರೆ, ಇಲ್ಲಿ ಬಂದು ಅದನ್ನು ಉದ್ಧರಿಸ್ತಾ ಹೋಗ್ತಾರೆ. ಆ ರೀತಿ ಭಾರತವನ್ನು ಮಾರ್ಪಡಿಸ್ತೀನಿ ಅಂತ ಹೋಗ್ತಾರೆ. ಎ ನೈನಲ್ಲಿ ಒಂದು ಸಂದರ್ಶನ ಬರುತ್ತೆ ನಿನ್ನೆ. ಯಾರ ಸಂದರ್ಶನ? ಸ್ಯಾಮ್ ಪಿಟ್ರೋಡಾನ ಸಂದರ್ಶನ. ಸ್ಯಾಮ್ ಪಿಟ್ರೋಡಾ ಹೇಳ್ತಾರೆ, RahulGandhi ಏನು ಹೇಳಿದ್ದಾರೆ ಅದು ಅತ್ಯಂತ ಸರಿಯಾದಂಥ ಒಂದು ಪಾಲಿಸಿ ಅದು. ಏಕೆಂದರೆ ಅಮೇರಿಕಾದಲ್ಲಿ ಇದೇ ಪಾಲಿಸಿ ಇದೆ. ಇನ್ಹೆರಿಟನ್ಸ್ ಟ್ಯಾಕ್ಸ್ ಅಂತ ಕರೀತಾರೆ, ಪಿತ್ರಾರ್ಜಿತ ತೆರಿಗೆ. ಏನು ಹಂಗಂದ್ರೆ ನೋಡಿ, ಮೊದಲನೇದಾಗಿ ಅಮೇರಿಕೆಯ ಸಂಸ್ಕೃತಿಯೇ ಬೇರೆ, ಭಾರತದ ಸಂಸ್ಕೃತಿಯೇ ಬೇರೆ. ಅಮೇರಿಕಾದಲ್ಲಿ ಅಪ್ಪ ಅಮೇರಿಕಾದವನಾಗಿರ್ತಾನೆ, ಅಮ್ಮ ಯುನೈಟೆಡ್ ಕಿಂಗ್ಡಮ್ ಆಗಿರ್ತಾಳೆ, ಮಗಳು ಮಗ ಆಫ್ರಿಕನ್ನನ್ನು ಮದುವೆ ಮಾಡ್ಕೋತಾರೆ, ಇನ್ನೊಬ್ಬರು ಬಾ ಬ್ರಾಜಿಲ್ನಲ್ಲಿರ್ತಾರೆ. ಈ ರೀತಿಯಾದಂಥ ಮಲ್ಟಿ ನೇಷನ್ ರಿಲಿಜನ್ನೇ ಇರಲಾರ್ದಂಥ ಒಂದು ವ್ಯವಸ್ಥೆಯಲ್ಲಿ ಇರುವಂಥ ಅಮೇರಿಕ ಅದು. ಬೇರೆ ಬೇರೆ ದೇಶದವ್ರು ಬಂದು ದೇಶ ಕಟ್ಟಿರುವಂಥ ದೇಶ. ಭಾರತ ಪರಂಪರೆ ಇರುವಂಥ ದೇಶ. ಈ ದೇಶದಲ್ಲಿ ಎಲ್ಲ ವಿಷಯದಲ್ಲಿ ಸರ್ಕಾರ ತಲೆ ಹಾಕಬೇಕಾದಂಥ ಅಗತ್ಯ ಇಲ್ಲ. ಮೊದಲನೇದಾಗಿ ಅಮೇರಿಕೆಯ ಪಾಲಿಸಿಗಳಿದಾವಲ್ಲ, ಅವು ಎಲ್ಲ ರಾಜ್ಯಗಳಿಗೆ ಅನ್ವಯ ಆಗೋದಿಲ್ಲ. ಒಂದು ನಾಲ್ಕೈದು ರಾಜ್ಯಗಳಲ್ಲಿ ಇರುವಂಥದ್ದು ಅದು. ಇನ್ಹೆರಿಟೆನ್ಸ್ ಟ್ಯಾಕ್ಸ್ ಅಂದರೆ ಇವರು ಐವತ್ತು ಪರ್ಸೆಂಟ್ ಅಂತ ಸುಳ್ಳು ಹೇಳ್ತಾರೆ ಅವರು, ಸ್ಯಾಮ್ ಪಿಟ್ರೋಡ ಅವರು. ಇಪ್ಪತ್ತು ಪರ್ಸೆಂಟ್ ಇನ್ಹೆರಿಟೆನ್ಸ್ ಟ್ಯಾಕ್ಸ್ ಅಂತಿದೆ. ಅದು ಹೇಗೆ ಅಂದರೆ, ಒಂದು ಕುಟುಂಬದಲ್ಲಿ ಯಾರೂ ಕೂಡ ಒಂದು ಆಸ್ತಿಗೆ ಅದನ್ನು ನೋಡಿಕೊಳ್ಳುವಂಥ ಕಸ್ಟೋಡಿಯನ್ ಇಲ್ಲದಂಥ ಸಂದರ್ಭದಲ್ಲಿ ಆವಾಗ ಸರ್ಕಾರ ಅದನ್ನು ತನ್ನ ವಶಕ್ಕೆ ತೆಗೆದುಕೊಳ್ಳುತ್ತೆ, ಅದನ್ನು ರೀಸ್ಟ್ರಿಬ್ಯೂ ರೀಡಿಸ್ಟ್ರಿಬ್ಯೂಷನ್ ಮಾಡುತ್ತೆ. ಆದರೆ ಅಮೆರಿಕದ ಕಲ್ಚರ್ ಹೇಗಿದೆ ಅಂತಂದರೆ, ಯಾವುದೇ ಒಂದು ಆಸ್ತಿ ಇದ್ದ ಸಂದರ್ಭದಲ್ಲಿ ಅಲ್ಲಿರುವಂಥ ಸಾಲಿಸಿಟರ್ ಹಿಡ್ಕೊಂಡು ಅದನ್ನು ಇನ್ನೂರು ಡಾಲರ್ ಖರ್ಚು ಮಾಡಿ, ಇನ್ನೂರು ಇನ್ನೂರೈವತ್ತು ಡಾಲರ್ ಖರ್ಚು ಮಾಡಿ ಅದಕ್ಕೊಂದು ಟ್ರಸ್ಟ್ ಅಂತ ಫ್ಯಾಮಿಲಿ ಟ್ರಸ್ಟನ್ನು ಮಾಡಿ ಅದರ ಮೂಲಕ ಆಸ್ತಿ ವಿಲೇವಾರಿ ಮಾಡುವಂಥ ಪದ್ಧತಿ ಅಮೆರಿಕದಲ್ಲಿದೆ. ಹಾಗಂತ ನನ್ನ ಅಮೇರಿಕೆಯ ಮೂಲಗಳಿಂದ ಅವು ತಿಳಿಸಿರುವಂಥ ಮಾಹಿತಿ ಇದು. ಭಾರತದಲ್ಲಿ ಹೇಗಿದೆ? ಭಾರತದಲ್ಲಿ ನಾವು ನಮ್ಮ ಆಸ್ತಿ ಅನ್ನೋದಿದೆಯಲ್ಲ, ಅದು ಸನಾತನ ಪರಂಪರೆಯಿಂದ ಬರುವಂಥ ಒಂದು ಇದು ಇಮೋಷನಲ್ ಬಾಂಡೇಜ್ ಇರುವಂಥ, ಅಂದರೆ ನಮ್ಮ ಭಾವನಾತ್ಮಕ ಸಂಬಂಧ ಇರುವಂಥ ಆಸ್ತಿಗಳಾಗಿರ್ತವೆ. ನಮ್ಮ ತಾತನ ಮನೆಯದು ಅದು ಅಂತ ನಾವು ಹೇಳ್ತೀವಿ. ತಾತನ ಮನೆ ಯಾವಾಗಿಂದು? ನೂರ ಐವತ್ತು ವರ್ಷ ಹಿಂದೆ ಕಟ್ಟಿರುವಂಥ ಮುಚ್ಚಿಗೆ ಮನೆಯಾಗಿರ್ತದೆ. ಈ ಕುರ್ಚಿ ನೋಡ್ರಿ, ಈ ಕುರ್ಚಿ ನೂರ ಇಪ್ಪತ್ತೈದು ವರ್ಷದಿಂದ ಇದೆ, ನಮ್ಮ ಅಜ್ಜ ಕೂತ್ಕೋತಿದ್ದ ಅದ್ರ ಮೇಲೆ ಅಂತ ಹೇಳ್ತೀವಿ. ಅಂದರೆ ಅದು ಕೇವಲ ಒಂದು ಬೆಲೆ ಕಟ್ಟುವಂಥ ವಸ್ತು ಆಗಿರೋದಲ್ಲ, ಅದಕ್ಕೊಂದು ಮೌಲ್ಯ ಇರುತ್ತೆ ಅಂತ.
ಮೌಲ್ಯ ಅನ್ನೋ ಶಬ್ದ ಅಮೆರಿಕಾದಲ್ಲಿ ಅರ್ಥ ಆಗೋದಿಲ್ಲ ಅವರಿಗೆ, ನಮಗಿಲ್ಲಿ ಅರ್ಥ ಆಗುತ್ತೆ. ಇನ್ನು ಆಸ್ತಿ, ಆಸ್ತಿ ಹೇಗಿರುತ್ತೆ? ಆಸ್ತಿ ನಮ್ಮ ಅಜ್ಜ ಅದನ್ನು ಅವತ್ತಿನ ಕಾಲಘಟ್ಟದಲ್ಲಿ ಇಪ್ಪತ್ತೈದು ರೂಪಾಯಿಗೆ ಮನೆ ಕಟ್ಟಿರ್ತಾನೆ. ಇವತ್ತು ಆ ಮನೆಯ ಬೆಲೆ ಕಡಿಮೆ ಅಂದರೂ ಒಂದು ಐದು ಕೋಟಿ, ಹತ್ತು ಕೋಟಿ, ಐವತ್ತು ಲಕ್ಷ, ಐದು ಲಕ್ಷ ಎಷ್ಟು ಬೇಕಾದ್ರೂ ಆಗಿರ್ಬೋದು, ಹಾಗಾಗಿರುತ್ತೆ. ಅಂದರೆ ಇಲ್ಲಿ ಆಸ್ತಿ ಅನ್ನೋದಿದೆಯಲ್ಲ, ಕೇವಲ ಅದು ಬೆಲೆ ಆಗೋದಿಲ್ಲ, ಅದಕ್ಕೊಂದು ಮೌಲ್ಯ ಇರುತ್ತೆ ಮತ್ತು ಅದು ಇಡೀ ಕುಟುಂಬ ಅದರ ಜೊತೆ ಒಂದು ಭಾವನಾತ್ಮಕವಾದಂಥ ಸಂಬಂಧವನ್ನು ಹೊಂದಿರುತ್ತೆ. ಒಂದು ಹೊಲ ಇರ್ತದೆ, ಆ ಹೊಲದ ಜೊತೆ ನಮ್ಗೆ ಇನ್ನಿಲ್ಲದ ಹಾಗೆ ನಂಟಿರ್ತದೆ. ಅದನ್ನ ಮಾರಾಟ ಮಾಡಿದರೆ ಕಣ್ಣೀರು ಹಾಕುವಂಥ ಸ್ಥಿತಿ ಮನೆಯಲ್ಲಿರ್ತದೆ. ಒಂದು ದನ ಸತ್ತರೆ ಮನೆಯವರೆಲ್ಲ ಊಟ ಮಾಡೋದಿಲ್ಲ ಊರ ಕಡೆ. ನಮ್ಮ ಹಳೆಯ ಊರುಗಳಲ್ಲಿರುವಂಥ ಫೋಟೋಗಳು ನೋಡ್ರಿ, ಕುಟುಂಬ ಸದಸ್ಯರೆಲ್ಲ ಫೋಟೋ ಇರ್ತವೆ, ಮಧ್ಯೆ ಎರಡು ಎತ್ತು ನಿಂತಿರ್ತವೆ. ಎತ್ತು ಈ ಕುಟುಂಬದ ಸದಸ್ಯರನ್ನು ಪ್ರಭಾವಿಸಲಾಗತ್ತೆ ವಿನಃ ಅದನ್ನು ವೆಲ್ತ್ ಅಂತ ಕನ್ಸಿಡರ್ ಮಾಡೋದಿಲ್ಲ. ಆದರೆ RahulGandhi ಅಂತವ್ರಿಗೆ ಇಂಥದ್ದು ಅರ್ಥ ಆಗೋದಿಲ್ಲ. ಯಾಕಂದ್ರೆ ಅವ್ರಿಗೆ ಟ್ರೈನಿಂಗ್ ಕೊಡೋರು ಯಾರು? ಇವರು ಟ್ರೈನಿಂಗ್ ಕೊಡೋರು SamPitroda ಥರದವರು. SamPitroda ಮೊನ್ನೆ ಇನ್ನೊಂದು ಸಂದರ್ಶನದಲ್ಲಿ ಹೇಳಿದರು, ಈಗೇನು RahulGandhi ಅವ್ರು ಹೇಳ್ತಾ ಇದ್ದಾರಲ್ಲ, ಇದರಿಂದ ಸ್ವಲ್ಪ ನಿಮಗೆ ಟ್ಯಾಕ್ಸೇಷನ್ ಜಾಸ್ತಿ ಆಗ್ಬೋದು, ಇದನ್ನು ವಿಶಾಲ ಹೃದಯದಿಂದ ಈ ದೇಶದ ಮಧ್ಯಮ ವರ್ಗೀಯರು, ಭಾರತೀಯ ಮರ್ ಮಧ್ಯಮ ವರ್ಗೀಯರು ಅದಕ್ಕೋಸ್ಕರ ಟ್ಯಾಕ್ಸ್ ಕಟ್ಟಬೇಕಾಗತ್ತೆ. ನಿಮ್ಮ big heart, with big heart, ವಿಶಾಲ ಹೃದಯದೊಂದಿಗೆ ನಾವು ಟ್ಯಾಕ್ಸ್ ಕಟ್ಟಬೇಕಂತೆ. ಯಾರಿಗೆ? ಉಳ್ಳವರನ್ನ ಕಿತ್ಕೊಂಡು ಇರಲಾರ್ದವ್ರಿಗೆ ಕೊಡಲಿಕ್ಕೆ. ಈಗಾಗಲೇ ಈ ಸಿದ್ದರಾಮಯ್ಯ ಅದೇ ರೀತಿ ಮಾಡಿ ಇಡೀ ಕರ್ನಾಟಕವನ್ನೇ ದಿವಾಳಿಗೆ ಎಬ್ಸೋ ಸ್ಥಿತಿಗೆ ತಂದು ನಿಲ್ಲಿಸಿದರೆ ಒಂದು ಕರ್ನಾಟಕದಲ್ಲಿ, ಇನ್ನು ಭಾರತ ದೇಶವನ್ನು ಈ ರೀತಿ ಮಾಡುವಂಥ ಪ್ರಯತ್ನ ಆಗಿದೆ. ನೀವು ಭಾಳ ಹಿಂದೆ ಹೋಗಬೇಕಾಗಿಲ್ಲ. ಇತ್ತೀಚೆಗೆ ಎರಡು ಸಾವಿರದ ಎಂಟರಲ್ಲಿ ಬ್ರಾಜಿಲ್ನಲ್ಲಿ, ಕ್ಷಮಿಸಿ, Zimbabwe ಯಲ್ಲಿ ನಡೆದಂಥ ಘಟನೆಯನ್ನು ನೋಡಿ. Zimbabwe ನಲ್ಲಿ ಇದೇ ವೆಲ್ತ್ ರೀಡಿಸ್ಟ್ರಿಬ್ಯೂಷನ್ ಅನ್ನುವಂಥ ಕಾನ್ಸೆಪ್ಟನ್ನು ತಂದರು. ಇವತ್ತು ಅಲ್ಲಿಯ ಸ್ಥಿತಿ ಹೇಗಿದೆ ಅಂದರೆ, ನೂರು ಬಿಲಿಯನ್ ಡಾಲರ್ನ ಒಂದು ನೋಟ್ ಇರ್ತದೆ. ಒಂದು ನೂರು ಬಿಲಿಯನ್ ಡಾಲರ್, ನೂರು ಕೋಟಿ ರೂಪಾಯಿದು ಒಂದು ಒಂದು ನೋಟ್ ಇರ್ತದೆ. ನಾ ಇತ್ತೀಚೆಗೆ ವಿಯೆಟ್ನಾಮ್ ಹೋಗಿದ್ದೆ. ವಿಯೆಟ್ನಾಮ್ಗೆ ಒಂದು ಊಟಕ್ಕೆ ಎಷ್ಟು ರೇಟು ಅಂತ ಕೇಳಿದೆ ನಾನು. ಮೂವತ್ತು ಲಕ್ಷ ರೂಪಾಯಿ. ಒಂದು ನಮ್ಮ ಒಂದು ರೂಪಾಯಿ ಅಂದ್ರೆ ಅವ್ರಿಗೆ ಎರಡು ಸಾವಿರದ ಏಳ್ನೂರು ರೂಪಾಯಿ. ಏನು ಹಣದುಬ್ಬರ. Zimbabwe ನಲ್ಲಿ ಎಷ್ಟಿದೆ? Ten to the raise to twenty two, ಹತ್ತರ ಮೇಲೆ ಇಪ್ಪತ್ತೆರಡು ಬರೆದ್ರೆ ಎಷ್ಟಿದೆ? ಅದು ಇನ್ಫ್ಲೇಷನ್ ರೇಟಲ್ಲಿದು. ಹೇಗಾಗ ಯಾಕೆ ಹಾಗಾಯಿತು? ಇದೇ RahulGandhi ಅಂತ ಪಡಪೋಷಿಗಳಿಂದ ಹೇಗಾದರೂ ಮಾಡಿ ಅಧಿಕಾರದ ಗದ್ದುಗೆಯನ್ನು ಹಿಡಿಬೇಕು, ನರೇಂದ್ರ ಮೋದಿನ ಕೆಳಗಿಳಿಸ್ಬೇಕು ಅಂತ ಬಾಯಿಗೆ ಬಂದ ಹಾಗೆ ಮಾತನಾಡಿ ಅಂಥ ಸ್ಕೀಮ್ಗಳನ್ನು ಅನೌನ್ಸ್ ಮಾಡೋದು, ರಾಜ್ಯವನ್ನು ರಾಷ್ಟ್ರವನ್ನು ಹಾಳು ಮಾಡುವಂಥ ಒಂದು ಪ್ರಯತ್ನವನ್ನು ಮಾಡಲಿಕ್ಕೆ ಈ ರೀತಿ ಸರ್ಕಾರ ಯಾವುದರಲ್ಲಿ ಕೈ ಹಾಕಬೇಕು, ಯಾವುದರಲ್ಲಿ ಕೈ ಹಾಕಬಾರ್ದು. ಸರ್ಕಾರ ರಾಷ್ಟ್ರೀಯ ಭದ್ರತೆಯ ವಿಷಯದಲ್ಲಿ ಬೇರೆ ಯಾರಿಗೂ ಅವಕಾಶ ಕೊಡಬಾರ್ದು, ಸರ್ಕಾರವೇ ನೋಡ್ಕೊಳ್ಬೇಕು. ಇನ್ನು ಆರ್ಥಿಕತೆ, ಕರೆನ್ಸಿ ಮಾಡೋದು ಸರ್ಕಾರ ಅದನ್ನು ನೋಡ್ಕೋಬೇಕು. ನ್ಯಾಯಾಂಗ ವ್ಯವಸ್ಥೆ ಸರ್ಕಾರ ನೋಡ್ಕೋಬೇಕು. ಪಾಲಿಸಿಗಳನ್ನ ಯಾರು ಮಾಡಬೇಕು? ಸರ್ಕಾರ ಮಾಡ್ಬೇಕು. ಅದನ್ನು ಬಿಟ್ಟು ನಿನ್ನ ಮನೆ ಆಸ್ತಿನ ನಾನು ನೋಡ್ಕೋತೀನಿ. ಹಿಂದೊಂದು ಒಬ್ಬ ಭಾಳ ವಿಚಿತ್ರವಾದಂಥ ಒಂದು ಟ್ಯಾಕ್ಸ್ ಇತ್ತು, ನಿಮ್ಗೆ ನೆನಪಿದೆಯಲ್ಲ ಗೊತ್ತಿಲ್ಲ, ನಾವು ಚಿಕ್ಕವರಿದ್ದಾಗ ಇದ್ದದ್ದು ವೆಲ್ತ್ ಟ್ಯಾಕ್ಸ್ ಅಂತ ನಮ್ಮ ಅಪ್ಪ ಅವರೆಲ್ಲ ಹೇಳೋರು. ಈ ವೆಲ್ತ್ ಟ್ಯಾಕ್ಸ್ ಹೆಂಗೆ ಅಂದರೆ, ಒಂದು ಮನೆ ಇರ್ತದೆ, ಆ ಮನೆ ವ್ಯಾಲ್ಯೂಯೇಷನ್ ಮಾಡ್ತಾರೆ. ಈ ಮನೆ ವ್ಯಾಲ್ಯೂಯೇಷನ್ ಇವತ್ತಿನ ದಿವಸ ಹತ್ತು ಲಕ್ಷ ಅಂದ್ಕೊಳ್ರಿ. ಹತ್ತು ಲಕ್ಷ ಅಂದ್ರೆ ಅದಕ್ಕೆ ಎರಡು ಪರ್ಸೆಂಟ್ ನೀವು ಟ್ಯಾಕ್ಸ್ ಕಟ್ಟಬೇಕು. ಆ ಹತ್ತು ಲಕ್ಷ ರೂಪಾಯಿ ಇವತ್ತಿನ ವ್ಯಾಲ್ಯೂಯೇಷನ್ ಹೆಂಗೆ ಬಂತು?
ಇವತ್ತು ಹತ್ತು ಲಕ್ಷ ಆಗಿದ್ದು ಮುಂಚೆ ಸಾವಿರ ರೂಪಾಯಿದಲ್ಲಿ ಮನೆ ಕಟ್ಟಿರೋದು, ಈಗ ಹತ್ತು ಲಕ್ಷ ಆಗಿದೆ ಅನ್ನೋ ಕಾರಣಕ್ಕೆ ನಾನು ಎರಡು ಪರ್ಸೆಂಟ್ ಟ್ಯಾಕ್ಸ್ ಕಟ್ಟಬೇಕು. ಹೆಂಗಿದೆ ನೋಡ್ರಿ ಇದು. ನಾನು ಮನೆಯಲ್ಲಿ ರಿಟೈರ್ ಆಗಿ ಕೂತಿದ್ದೀನಿ ಅಂದ್ಕೊಳ್ಳಿ, ಆದರೂ ಕೂಡ ನನ್ನ ಮನೆ ಬೆಲೆ ಜಾಸ್ತಿ ಆಗಿರುವಂಥ ಕಾರಣಕ್ಕೋಸ್ಕರ ನನ್ನ ಊಟವನ್ನು ಬಿಟ್ಟು ನಾನು ಟ್ಯಾಕ್ಸ್ ಕಟ್ಟಬೇಕು. ಹತ್ತೊಂಬತ್ತು ನೂರ ತೊಂಬತ್ತೊಂದರವರೆಗೆ ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ ಭಾರತದಲ್ಲಿ ಒಟ್ಟು ತೆರಿಗೆ ಪದ್ಧತಿ ಎಷ್ಟು ಪರ್ಸೆಂಟ್ ಇತ್ತು ಅಂದರೆ ತೊಂಬತ್ತೊಂದೂವರೆ ಪರ್ಸೆಂಟ್, ತೊಂಬತ್ತೊಂದೂವರೆಯಿಂದ ತೊಂಬತ್ತೇಳುವರೆ ಪರ್ಸೆಂಟ್ನಷ್ಟು ಟ್ಯಾಕ್ಸೇಷನ್ ಆಗೋದು. ಅವಾಗೇನಾಯಿತು, ಕಾಳಧನ ಜಾಸ್ತಿ ಪ್ಯಾರಲಲ್ ಎಕಾನಮಿ ಶುರು ಆಗ್ಲಿಕ್ಕೆ ಶುರು ಆಯ್ತು. ಅವಾಗ ಈ ರೀತಿ ಟ್ಯಾಕ್ಸೇಷನ್ ಇದೆ ಅಂದಾಗ ಅವಾಗ ಏನು ಮಾಡ್ತಾರೆ, ಕಾಳ ಸಂತೆ ಕಾಳ ಸಂತೆಕೋರು ಕೆಲಸ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಪ್ಯಾರಲಲ್ ಎಕಾನಮಿ ಬಿಲ್ಡ್ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಟ್ಯಾಕ್ಸ್ ಕೊಡಲಿಕ್ಕೆ ಹಿಂದೇಟ್ ಹಾಕ್ತಾರೆ. ಯಾಕೆ ಇಷ್ಟೊಂದು ಟ್ಯಾಕ್ಸ್ ಕೊಡ್ಬೇಕು, ನಾನು ದುಡ್ದು ತೊಂಬತ್ತೇಳುವರೆ ರೂಪಾಯಿ ನಾ ಕೊಟ್ಟು ಎರಡೂವರೆ ಎರಡೂವರೆ ರೂಪಾಯಿ ನಾನು ಯಾಕೆ ಉಳಿಸ್ಕೊಳ್ಳಿ, ಬೇರೆ ಬೇರೆ ರೀತಿಯಲ್ಲಿ ತೊಂಬತ್ತೇಳು ಪರ್ಸೆಂಟ್ ಹೋಗ್ತಾ ಇದ್ದದ್ದು. ಹತ್ತೊಂಬತ್ತು ನೂರ ತೊಂಬತ್ತೊಂದರವರೆಗೂ ತೊಂಬತ್ತೊಂದಕ್ಕೆ ಯಾವಾಗ ಲಿಬ ಲಿಬರಲೈಸೇಷನ್ ಆಯಿತು, ಆ ನಂತರ ಭಾರತದಲ್ಲಿ ಆರ್ಥಿಕ ಆರ್ಥಿಕತೆಯ ಚೇತರಿಕೆ ಉಂಟಾಯಿತು. ಇವತ್ತು Venezuela ಪರಿಸ್ಥಿತಿ ನೋಡಿ, ಲ್ಯಾಟಿನ್ ಅಮೇರಿಕಾದಲ್ಲಿ the best economy ಅಂತ ಹೆಸರು ಮಾಡಿದಂಥ Venezuela ಇವತ್ತು ನೋಟಿನ ರಾಶಿ ಹಾಕ್ತಾರೆ. ನೋಡಿದ್ರೆ ನಿಮಗೆ ಗೊಬ್ಬರ ಕಸದ ಬುಟ್ಟಿಯಲ್ಲಿ ದುಡ್ಡು ಎಣಿಸ್ತಾರಲ್ಲ, ಆ ಆ ರೀತಿ ದುಡ್ಡನ್ನು ಹಾಕ್ತಾ ಇದ್ದಾರೆ. ಯಾಕೆ ಹಂಗಾಯ್ತು? ಇದೇ RahulGandhi ಥರದವರು ಅಲ್ಲಿ ಸ್ಕೀಮ್ಗಳನ್ನು ಮಾಡ್ತಾರೆ. ಎಲ್ಲೆಲ್ಲಿ ಈ ರೀತಿ ಆಲೋಚನೆ ಮಾಡಲಾಗಿದೆಯೋ ನೋಡಿ, ಒಂದೋ ಕ್ಯಾಪಿಟಲಿಸ್ಟ್ ಸರ್ಕಾರ ಇರುತ್ತೆ, ಇಲ್ಲ ಒಂದು Communist ಸರ್ಕಾರ ಇರುತ್ತೆ. Communist ಅನ್ನೋದು ಇವತ್ತಿನ ದಿವಸ ಯಾವ ಕಾಲ ಈ ಈ ಕಾಲಘಟ್ಟದಲ್ಲಿ ಎಲ್ಲಿಯೂ ಅದು ಅಸ್ತಿತ್ವದಲ್ಲಿ ಇಲ್ಲ. Communist ಅಂತ ಹೆಸರು ಹೇಳ್ಕೊಂಡಂಥ China ಕೂಡ ಅಲ್ಲಿ ಕಪ್ ಸಂಪೂರ್ಣವಾಗಿ ಕಮ್ಯುನಿಸಮನ್ನು ತರಲಿಕ್ಕೆ ಸಾಧ್ಯ ಆಗಲಿಲ್ಲ. ಅಲ್ಲಿ ಕೂಡ ಕ್ಯಾಪಿಟಲಿಸ್ಟ್ಗಳಿದ್ದಾರೆ. JackMa ಅಂತ JackMa ಇದರಲ್ಲಿ JackMa ಅವರ ಆಸ್ತಿಯನ್ನು ಇದೇ ರೀತಿ ಕಿತ್ಕೊಳ್ತು China ಸರ್ಕಾರ. ಕೆಲವು ವ್ಯಕ್ತಿಗಳು ಇಡೀ ದೇಶವನ್ನು ನಡೆಸ್ತಾರೆ. China Communist ಅಂತ ಹೇಳ್ತಾರೆ, ಆದರೆ ಅಲ್ಲಿ ಎಷ್ಟು ಬೇಕೋ ಅಷ್ಟು ಕ್ಯಾಪಿಟಲ್ ಮಾಡುವಂಥ ಎಲ್ಲ ವ್ಯವಸ್ಥೆಗಳು, ಇಂಡಸ್ಟ್ರಿಗಳನ್ನ ಮಾಡೋದು ಎಲ್ಲ ವ್ಯವಸ್ಥೆ ಅಲ್ಲಿದೆ ಆ ರೀತಿಯನ್ನು. ಇನ್ನೊಂದು ಕ್ಯಾಪಿಟಲಿಸ್ಟ್ ಅಂತ ಹೇಳ್ತಾರೆ. ಕ್ಯಾಪಿಟಲಿಸ್ಟ್ ಅಂದರೂ ಕೂಡ ಅವರು ಉಳಿದ ಎಲ್ಲ ಜನರ ಬಾಯಿ ಮುಚ್ಚಿಸ್ಲಿಕ್ಕೆ ಸಾಮಾಜಿಕ ನ್ಯಾಯವನ್ನು ಮಾತಾಡಲೇಬೇಕಾಗುತ್ತೆ. ಉದಾಹರಣೆಗೆ ಅಮೇರಿಕಾದಲ್ಲಿದೆ. ಅಮೇರಿಕಾದಲ್ಲಿ ಅವ್ರು ಏನು ಮಾಡ್ತಾರೆ, ಬಾಯಿ ಮುಚ್ಚೋದು ಹೆಂಗೆ? ಸೋಷಿಯಲ್ ಸ್ಟೇಟಸ್ ಕೊಟ್ಬಿಡೋದು, ನಿನಗೆ ಸೋಷಿಯಲ್ ಸೆಕ್ಯೂರಿಟಿ ಕೊಡ್ತೀನಿ, ನಿನ್ನ ಹೆಲ್ತ್ ಸೆಕ್ಯೂರಿಟಿ ಕೊಡ್ತೀನಿ, ಆ ರೀತಿ ಹೇಳಿ ನಡೆಸುವಂಥದ್ದು. ನರೇಂದ್ರ ಮೋದಿ ಅವ್ರು ಏನು ಮಾಡಿದ್ದಾರೆ, ಈ ಕಡೆ ಕ್ಯಾಪಿಟಲಿಸ್ಟೂ ಆಗಲಿಲ್ಲ, ಈ ಕಡೆ ರೈಟ್ ವಿಂಗೂ ಆಗಲಿಲ್ಲ, ಲೆಫ್ಟ್ ವಿಂಗೂ ಆಗಲಿಲ್ಲ, ನಡಂತರ ನಿಂತು ದೇಶವನ್ನು ನಡೆಸ್ಲಿಕ್ಕೆ ಶುರು ಮಾಡಿದೆ. ಹೇಗೆ? ರೈಟ್ ವಿಂಗ್ ಬಗ್ಗೆ ಆಲೋಚನೆ ಮಾಡಿರಿ. ರೈಟ್ ವಿಂಗ್ ಬಗ್ಗೆ ಆಲೋಚನೆ ಮಾಡಿದರೆ ಆ ಕಡೆ ಅಯೋಧ್ಯೆ ರಾಮ ಮಂದಿರ ಆಗ್ಲಿಕ್ಕೆ ಏನು ಬೇಕು ಅದಕ್ಕೆ ವ್ಯವಸ್ಥೆ ಮಾಡ್ತಾರೆ, ಕಾಶಿ ಕಾರಿಡಾರ್ ಮಾಡಿಸ್ತಾರೆ, ಉಜ್ಜೈನ್ ಕಾರಿಡಾರ್ ಮಾಡಿಸ್ತಾರೆ. ಜೊತೆಗೆ ಯಾವುದನ್ನೂ ಬಲಪಂಥೀಯ ಆಲೋಚನೆ ಇದು ಬಿಡಲಾರದೆ ಲೆಫ್ಟ್ ವಿಂಗಿಗೆ ಏನು ಬೇಕು, ಸಾಮಾಜಿಕ ನ್ಯಾಯ. ಸಾಮಾಜಿಕ ನ್ಯಾಯ ಹೆಂಗೆ? ಕೋವಿಡ್ ಸಂದರ್ಭದಿಂದ ಇವತ್ತಿನವರೆಗೂ ಸಾಮಾಜಿಕ ನ್ಯಾಯದ ಹೆಸರಿನಲ್ಲಿ ಎಂಬತ್ತೈದು ಕೋಟಿ ಜನರಿಗೆ ನಿರಂತರವಾಗಿ ಪ್ರತಿ ತಿಂಗಳು ಆಹಾರ ಧಾನ್ಯ ಸಿಗೋ ಹಾಗೆ ನೋಡ್ಕೋತಾರೆ. ಪ್ರತಿ ಮನೆಗೆ ನಲ್ಲಿ ಬರೋ ಹಾಗೆ ಮಾಡ್ತಾರೆ. ಜೊತೆಗೆ ಮನೆ ಪ್ರತಿ ಮನೆಯವರು ಸೋಲಾರ್ ಹಾಕ್ರಿ, ಇನ್ಮೇಲೆ ನಿಮ್ಗೆ ಉಚಿತ ವಿದ್ಯುತ್ ಅಂತ ಹೊಸ ಸ್ಕೀಮನ್ನು ಈ ಸಲ ಅನೌನ್ಸ್ ಮಾಡಿದ್ದಾರೆ. ಪ್ರತಿ ಮನೆಗೂ ಇದು ಇರಬೇಕು, ಏನು ಸಂಡಾಸ್ ಇರಬೇಕು ಅಂತ ಮಾಡ್ತಾರೆ. ಅದಕ್ಕೆ ಬೇಕಂತ ಸಣ್ಣ ಸಹಾಯಧನವನ್ನು ಕೊಡಿಸ್ತಾರೆ. ಸಾಮಾಜಿಕ ನ್ಯಾಯ ಲೆಫ್ಟಿಸ್ಟ್ ಧೋರಣೆ ಏನಿದೆಯಲ್ಲ, ಲೆಫ್ಟಿಸ್ಟ್ ಏನಂತಾರೆ, ಉಳ್ಳವರು ಏನಿದೆ ಆ ದುಡ್ಡನ್ನು ಇರ್ಲಾರ್ದವ್ರು ಕೊಡಬೇಕು ಅಂತ ಏನು ಆಲೋಚನೆ ಇದೆ, ಇರ್ಲಾರ್ದವ್ರು ಕೈ ಎತ್ತಿ ಕೊಡೋದಿಲ್ಲ, ಆದರೆ ಅವರು ಬದುಕಲಿಕ್ಕೆ ಆತ್ಮನಿರ್ಭರಾಗಲಿಕ್ಕೆ ಏನು ಬೇಕೋ ಅಂಥ ವ್ಯವಸ್ಥೆಯನ್ನು ಮಾಡೋದು. ಈಗ ಸಮಸ್ಯೆ ಆಗಿದ್ದೇನು? ಈಗ ಸಮಸ್ಯೆ ಆಗಿದ್ದು ವಿಪಕ್ಷಗಳಿಗೆ, ಈ ಮನುಷ್ಯ ಈ ಕಡೆ ಸಾಮಾಜಿಕ ನ್ಯಾಯದ ವಿಚಾರಕ್ಕೆ ಬಂದರೆ ಈತ ಎಲ್ಲವನ್ನೂ ಜನರಿಗೆ ಕೊಡ್ತಾ ಇದ್ದಾರೆ. ನಾವು ಹತ್ತೊಂಬತ್ತು ನೂರ ನಲವತ್ತೇಳರಿಂದ ಇಲ್ಲಿವರೆಗೆ ಹೇಳ್ಕೊಂಡ್ ಬರ್ತಾ ಇರೋದು ಎರಡೇ ಎರಡು ಸ್ಲೋಗನ್. ಏನಪ್ಪ? ಒಂದು ನಿರುದ್ಯೋಗ, ಎರಡನೇದು ಬಡತನ. ಎರಡೂ ನಿರ್ಮೂಲನೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಈ ದೇಶದ ಒಟ್ಟು ಜನಸಂಖ್ಯೆ ನೂರ ನಲವತ್ತೈದು ಕೋಟಿ. ಹಾಗೆ ನೋಡಿದರೆ ಉದ್ಯೋಗ ಅನ್ನೋದು ಕೇವಲ ಸರ್ಕಾರಿ ಉದ್ಯೋಗ ಮಾತ್ರ ಅಲ್ಲ ಅಂತ ಈ ವಿಪಕ್ಷದವ್ರಿಗೆ ಇವತ್ತಿನವರೆಗೆ ಅರ್ಥನೇ ಆಗಿಲ್ಲ. ಸರ್ಕಾರಿ ಉದ್ಯೋಗ ಎಷ್ಟಿದೆಯೋ ಅದರ ನೂರು ಪಟ್ಟಷ್ಟು ಖಾಸಗಿ ಉದ್ಯೋಗಗಳು ಈಗ ಸೃಷ್ಟಿಯಾಗಿದ್ದಾವೆ. ಅಂಥದ್ದೊಂದು ಕಾಲಘಟ್ಟದಲ್ಲಿ ನಾವಿದ್ದೀವಿ. ಆದರೆ ಇವ್ರ ಕಲ್ಪನೆ ಏನಂದರೆ ಸರ್ಕಾರಿ ಉದ್ಯೋಗವೇ ಉದ್ಯೋಗ, ಉಳಿದ ಉದ್ಯೋಗಗಳು ಉದ್ಯೋಗ ಅಲ್ಲ ಅನ್ನುವಂಥ ಸ್ಥಿತಿಯಲ್ಲಿದ್ದಾರೆ. ಎರಡನೇದ್ದು ಇವ್ರು ಹೇಳೋದು ಬಡತನ ಅಂತ. ಬಡತನದ ರೇಖೆಯಿಂದ ಈಗಾಗಲೇ ನರೇಂದ್ರ ಮೋದಿ ಅವರು ಇಪ್ಪತ್ತೈದು ಕೋಟಿ ಜನರನ್ನ ಮೇಲೆತ್ತಿರುವಂಥ ಅಂಕಿಅಂಶಗಳನ್ನು ಕೊಡ್ತಾ ಇದ್ದಾರೆ. ಹಾಗಾದ್ರೆ ಈಗ ಓಲೈಸೋದು ಹೇಗೆ? ಓಲೈಸೋದು ಹೇಗೆ ಅಂದ್ರೆ ಎಲ್ಲ ಶ್ರೀಮಂತರ ದುಡ್ಡನ್ನು ತಗೋತೀವಿ, ತೊಗೊಂಡು ಬಡವರು ಕೊಟ್ಬಿಡ್ತೀವಿ ಅಂತ. ಇದು ವಾಸ್ತವಿಕವಾಗಿ ಸಾಧ್ಯ ಇರಲಾರ್ದಂಥ ಮಾತಿದು. ಎಂದೂ ಇದು ಪ್ರಾಕ್ಟಿಕಲ್ ಇದನ್ನು ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಆದರೆ RahulGandhi ಅಂತ ಉಪದ್ವ್ಯಾಪಿಗೆ ನಾವು ಏನಂತ ಹೇಳೋಣ, ಈತ ಹೈದರಾಬಾದಲ್ಲಿ ಏಪ್ರಿಲ್ ಆರನೇ ತಾರೀಕು ಈ ರೀತಿ ಹೇಳ್ಬಿಡ್ತಾರೆ. ಇನ್ನೊಂದು ಇವ್ರದ್ದು ಘೋಷಣಾ ಪತ್ರದಲ್ಲಿದೆ ಏನಂತಂದ್ರೆ, ಆಯಾ ಧರ್ಮದ ಪರ್ಸನಲ್ ಲಾಗಳನ್ನು ನಾವು ಮುಟ್ಟೋದಿಲ್ಲ, ಅದಕ್ಕೆ ರಕ್ಷಣೆಯನ್ನು ಕೊಡ್ತೀವಿ. ಯಾರಿಗೆ? ಅವಾಗ ನಿಮ್ಗೆ ಬರೋದು ಯಾವ್ದು ಬರ್ತೀರಿ? ಪರ್ಸನಲ್ ಲಾ ಅಂತ ಬಂದಾಗ ಯಾವುದು? ಮುಸ್ಲಿಂ ಪರ್ಸನಲ್ ಲಾ ಅಂತ ಬರುತ್ತೆ. ಅಂದರೆ ಮುಸ್ಲಿಂ ಪರ್ಸನಲ್ ಲಾನ ಯಥಾ ಪ್ರಕಾರ ನಾವು ರಕ್ಷಣೆ ಮಾಡ್ತೀವಿ. ಈಗ ಉಳ್ಳ ಯಾರು ಉಳ್ಳಿಲ್ಲ, ಯಾರ ಹತ್ರ ಇಲ್ಲ ಅವ್ರು ಕೊಡ್ತೀವಿ ಅಂದ್ರೆ ಯಾರು ಕೊಡ್ತೀವಿ? ನರೇಂದ್ರ ಮೋದಿ ಅವರು ಅದನ್ನೇ ಹೇಳಿದ್ದು, ನಿಮ್ಮ ಉದ್ದೇಶ ಮುಸಲ್ಮಾನರ ತುಷ್ಟೀಕರಣ ಆಗಿದೆ, ಅದರ ಮೂಲಕ ನೀವು ಮಧ್ಯ ಕೇವಲ ಶ್ರೀಮಂತರಿಗೆ ಮಾತ್ರ ಇದಾಗುವಂಥದ್ದಲ್ಲ, ಕೇವಲ ಮುಖೇಶ್ ಅಂಬಾನಿ, ಅನಿಲ್ ಅಂಬಾನಿ ಅವ್ರು ದುಡ್ಡು ತಂದು ಕೊಡ್ತಾರೆ ಅಂತಲ್ಲ, ಗೌತಮ್ ಅದಾನಿ ದುಡ್ಡು ತರ್ತಾರೆ ಅಂತಲ್ಲ. ಈ ದೇಶದಲ್ಲಿರೋ ಈಗ ನನ್ನ ಹೆಸರಲ್ಲಿ ಎರಡು ಮನೆ ಇದಾವು, ಸವಣೂರಲ್ಲಿ ಒಂದು, ಇನ್ನೊಂದು ಕಡೆ ಒಂದು ಮನೆ ಇದಾವೆ ಕೊಡ್ರಿ. ಆ ಮನೆ ನೀನು ಮೂರು ಮನೆ ಯಾಕೆ, ಮೈಸೂರಲ್ಲಿ ಒಂದು ಮನೆ, ಬೆಂಗಳೂರಲ್ಲಿ ಒಂದು ಮನೆ ಯಾಕೆ, ನಿನಗೆ ಎಲ್ಲ ಮನೆ ಸರ್ಕಾರ ತಗೊಳುತ್ತೆ, ಅದನ್ನ ಡಿವೈಡ್ ಮಾಡಿ ಹಂಚತ್ತೆ. ನನಗೆ ಇಷ್ಟೊಂದು ಆಸ್ತಿ ಇದೆ ಯಾಕೆ, ಅವ್ರಿಗೆ ಹೊಲ ಗದ್ದೆ ಎಲ್ಲ ಇದಾವೆ, ಎಲ್ಲನೂ ಡಿಸ್ಟ್ರಿಬ್ಯೂಟ್ ಮಾಡೋಣ. ಈ ರೀತಿಯಾದಂಥ ಕಲ್ಪನೆಯನ್ನು SamPitroda RahulGandhi ತಲೆಯಲ್ಲಿ ತುಂಬಿದ್ದಾರೆ. ಡೀಪ್ ಸ್ಟೇಟ್ ಕಾನ್ಸೆಪ್ಟ್ ಅಂತಾರೆ. ಅಂದರೆ ಯಾವ ದೇಶವೂ ಉದ್ಧಾರ ಆಗಬಾರದು ಅನ್ನೋದು ಅವ್ರ ಗುರಿಯಾಗಿರುತ್ತೆ. ಎಲ್ಲ ದೇಶಗಳು ನಾವು ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು ಅನ್ನುವಂಥ ಆಲೋಚನೆ ಇರುತ್ತೆ. SamPitroda ಇಂಥದ್ದೊಂದು ವಿಷಬೀಜವನ್ನು RahulGandhi ತಲೆಯಲ್ಲಿ ನೆಟ್ಟು ಇವತ್ತು ಎಂಥ ಇಕ್ಕಟ್ಟಿಗೆ ಸಿಲ್ಕ್ ಹಾಕ್ಸ್ಬಿಟ್ಟಿದ್ದಾರೆ ಕಾಂಗ್ರೆಸ್ ಪಕ್ಷನ ಅಂದರೆ, ಬೆಳಗ್ಗೆ ಎದ್ರೆ ಎಲ್ಲ ಕಾಂಗ್ರೆಸ್ ಪಕ್ಷದವರು ಇದರ ಇದನ್ನು ಸಮರ್ಥನೆ ಮಾಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ನಾವು ಈ ರೀತಿ ಹೇಳಿಲ್ಲ ಅಂತ ಹೇಳಿದ್ರೆ ಅವ್ರ ಹತ್ರ ದಾಖಲಾತಿ ಇದೆ, ಏಪ್ರಿಲ್ ಆರನೇ ತಾರೀಕು RahulGandhi ಮಾತಾಡೋಂಥ ಭಾಷಣ ಇದೆ. ಇವ್ರ ಘೋಷಣಾ ಪತ್ರವನ್ನು ಕೇವಲ ಜಗಜೀವನ್ ರಾಮ್ ಹುಟ್ಟಿದ ಹಬ್ಬದ ದಿವಸ ಬಿಡುಗಡೆ ಮಾಡಲಿಲ್ಲ, ಎಲ್ಲೆಲ್ಲಿ ಹೋಗ್ತಾರೆ ಎಲ್ಲ ಕಡೆ ಬಿಡುಗಡೆ ಮಾಡಿದ್ರು. ಅದೇ ರೀತಿ ಹೈದರಾಬಾದ್ನಲ್ಲೂ ಬಿಡುಗಡೆ ಮಾಡಿದ್ರು. ಬಿಡುಗಡೆ ಮಾಡಿದಾಗ ಈ ಮಾತನ್ನು ಈ ಮನುಷ್ಯ ಹೇಳ್ದ. ಹೇಳಿ ಯಾವ ಸ್ಥಿತಿಗೆ ತಂದಿಟ್ರು ಅಂದರೆ, ಈಗ ಈ ನಮ್ದು ಏನಾದರೂ ಇವು ಓಟ್ ಹಾಕಿಬಿಟ್ರೆ ನಾಳೆ ನಮ್ಮ ಆಸ್ತಿ ಹೊರಟೋಗುತ್ತೆ ಅನ್ನೋಂಥ ಭಯದಲ್ಲಿ ಇವತ್ತಿನ ದಿವಸ ಮತದಾರನ ಇಟ್ಟಿದ್ದಾರೆ. ನರೇಂದ್ರ ಮೋದಿ ಅವರು ಯಾಕೆ ಮಂಗಳಸೂತ್ರ ಹೆಸರು ಹೇಳಿದರು? ಮಂಗಳಸೂತ್ರ ಅಂದ್ರೆ ನಮ್ಮಲ್ಲಿ ಅದಕ್ಕೆ ಸಂಪತ್ ಲಕ್ಷ್ಮಿ ಅಂತ ಕರಿತೀವಿ ನಾವು. ಲಕ್ಷ್ಮಿಯ ಬೇರೆ ಬೇರೆ ಸ್ವರೂಪಗಳಿರ್ತವೆ, ವಾಹನ ಲಕ್ಷ್ಮಿ, ಸಂಪತ್ ಲಕ್ಷ್ಮಿ, ಹೀಗೆ ಬೇರೆ ಬೇರೆ ನಾವು ಅದಕ್ಕೆ ಬೇರೆ ಬೇರೆ ಹೆಸರುಗಳನ್ನ ಇಡ್ತೀವಿ. ನಮಗೆ ಸ ಚಿನ್ನ ಅನ್ನೋದು ಅಪಧನ ಇದು. ಎಲ್ಲವನ್ನೂ ನಾವು ಮಾರಿಬಿಡ್ತೀವಿ ಬೇಕಾದ್ರೆ, ಆದ್ರೆ ಮನೆಯಲ್ಲಿ ಹೆಣ್ಮಕ್ಳಿರೋ ಚಿನ್ನವನ್ನು ಯಾರು ಮುಟ್ಲಿಕ್ಕೆ ಹೋಗಲ್ಲ. ಯಾಕಂದ್ರೆ ಅದಕ್ಕೊಂದು ಭಾವನಾತ್ಮಕ ಸಂಬಂಧ ಇರುತ್ತೆ, ಅದಕ್ಕೂ ಕೂಡ ಇವರು ಕೈ ಹಾಕ್ತಾರೆ ಅನ್ನುವಂಥ ಮಾತನ್ನು ನರೇಂದ್ರ ಮೋದಿ ಅವರು ಹೇಳಿರೋದು. ನರೇಂದ್ರ ಮೋದಿ ಅವರು ಈ ನರೇಟಿವ್ ಸೃಷ್ಟಿ ಮಾಡಬೇಕು ಅನ್ನುವಂಥ ಆಲೋಚನೆಯಲ್ಲಿ ಮಾಡಿದ ಭಾಷಣವೇ ಅಲ್ಲ ಅದು. ಆದರೆ ಯಾವ ಮಟ್ಟಿಗೆ ತಿರುಗೇಟು ಕೊಟ್ಟಿದೆ ಉಳಿದ ವಿಪಕ್ಷದವರಿಗೆ ಅಂದರೆ ಇವತ್ತು ಅವ್ರು ಚೇತರಿಸ್ಕೊಳ್ಳಿಕ್ಕೆ ಸಾಧ್ಯ ಆಗಲಾರದಂಥ ಒಂದು ಹೊಸ ವಿಷಯವಾಗಿ ಪರಿಣಮಿಸಿದೆ. ಈ ಬಾರಿಯ ಚುನಾವಣೆಯ ಮುಖ್ಯ ಅಂಶ ಉಳ್ಳವರ ಧನವನ್ನು ಕಿತ್ತಿ ಯಾರ ಹತ್ರ ಇಲ್ವೋ ಅವರಿಗೆ ಕೊಡುವಂಥದ್ದು RahulGandhi ಮಾಡಿರುವಂಥ ಈ ಮಾತು ಇವತ್ತಿನ ದಿವಸ ಮೂಲವಾಗ್ತಾ ಇರುವಂಥದ್ದು. ಹೌದಾ ಅಲ್ವಾ? ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ Ravindra Joshi ಅನ್ನುವಂಥ ಇನ್ನೊಂದು ಯೂಟ್ಯೂಬ್ ಚಾನಲ್ ಇದೆ, ಅದರಲ್ಲಿ ಒಂದು ಬ್ಲ್ಯಾಕ್ ಆ್ಯಂಡ್ ವೈಟ್ ಫೋಟೋ ಇದೆ ನಂದು, ನಿಮ್ಗೆ ನೋಡಲಿಕ್ಕೆ ಗುರುತಿಗೆ ಹಾಕಿರುವಂಥದ್ದು. ಆ ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಅದರಲ್ಲೂ ಕೂಡ ನಮ್ಮ ಈ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಕುತೂಹಲಕಾರಿ ವಿಶೇಷ ವಿಶ್ಲೇಷಣಾತ್ಮಕ ವಿಷಯಗಳನ್ನು ಸಾಧ್ಯವಾದಷ್ಟು ಬಿತ್ತರಿಸುವಂಥ ಪ್ರಯತ್ನ ಮಾಡ್ತಾ ಇದ್ವಿ. ಹೆಚ್ಚು ಸುದ್ದಿಗಳನ್ನು ಈ ಚುನಾವಣೆಯ ಸಂದರ್ಭದಲ್ಲಿ ಅಹರ್ನಿಶಿ ಕೆಲಸ ಮಾಡಿ, ಅಹೋರಾತ್ರಿ ಇದರ ಬಗ್ಗೆ ಅಧ್ಯಯನ ಮಾಡಿ ನಿರಂತರವಾಗಿ ಅರ್ಪಿಸಬೇಕು ಅಂತ ನಮ್ಮ ಸಿಬ್ಬಂದಿ ವರ್ಗ, ನನ್ನ ಸಹೋದ್ಯೋಗಿಗಳೆಲ್ಲ ತೀರ್ಮಾನ ಮಾಡಿದ್ದಾರೆ. ಎಷ್ಟು ಸಾಧ್ಯವೋ ಅಷ್ಟು ವಿಷಯಗಳನ್ನು ಈ ಬಾರಿ ಕೊಡೋಣ ಅಂತ. ಇದು ಸರಿಯಾದ ಸಮಯ, ಇದು ಜ್ಞಾನವಾಹಿ ಮಾಡಲಿಕ್ಕೆ, ಹಂಚಲಿಕ್ಕೆ, ಅಭಿಯಾನ ಮಾಡಲಿಕ್ಕೆ ಹೇಳಿ ಮಾಡಿಸಿದಂಥ ಸಮಯ ಅನ್ನುವಂಥ ಕಾರಣಕ್ಕೋಸ್ಕರ ನಮ್ಮನ್ನು ತಮ್ಮೆದುರಿಗೆ ಸಮರ್ಪಿಸಿಕೊಂಡಿದ್ದೇವೆ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.